ಒಪ್ಪಿಗೆ ಪ ನೀರು ಕೊಡೋದಕ್ಕೆ ಒಪ್ಪಿದ್ದಾರೆ ಸರ್. ಮುದುಕವಿ ಗ್ರಾಮದಲ್ಲಿ ನಲವತ್ತೆಂಟು ಗ್ರಾಮಗಳಲ್ಲಿ ಸರ್, ಕೆ ಚಂದ್ರಿಗೆಯಲ್ಲಿ ಮೂವತ್ತಾರು ಸರ್, ಕಟ್ಕೊಳದಲ್ಲಿ ನಲವತ್ತೇಳು, ಒಟ್ಟು ಎರಡುನೂರ ಐವತ್ತು ನಾಲ್ಕು ಮಾಲೀಕರು ತಮ್ಮ ಜಮೀನಲ್ಲಿರುವ ಆ, ಸಮಸ್ಯಾತ್ಮಕ ಆ ಒಂದು ಗ್ರಾಮದಲ್ಲಿ ಸಮಸ್ಯೆಗಳು ಬಂದರೆ ನಾವು ಸಹಿತ ಆ ಗ್ರಾಮಕ್ಕೆ ನೀರು ಒದಗಿಸ್ತೀವಿ ಬಾಡಿಗೆ ರೂಪದಲ್ಲಿ ಅಂತಂದು ಒಪ್ಪಿಗೆ ಪತ್ರ ಕೊಟ್ಟಿದ್ದಾರೆ ಸರ್. ಅದ ಅಲ್ಲದೆ ಈಗಾಗಲೇ ನಾವು ಇಲ್ಲಿವರೆಗೆ ನಮ್ಗೆ ಯಾವುದೂ ಸಮಸ್ಯೆ ಇರಲಿಲ್ಲ. ನಿನ್ನೆಯಿಂದ ಸರ್ ಆ, ಬಟ್ಕುರ್ಕಿ ಗ್ರಾಮದಲ್ಲಿ ಒಂದು ಎಂ ಯು ಎಸ್ ಸ್ಕೀಮ್ ಸ್ವಲ್ಪ ನೀರಿನ ಸಮಸ್ಯೆ ಆಗಿದೆ ಸರ್. ಆ ಸಮಸ್ಯೆಯಲ್ಲಿ ನಿನ್ನೆ ನಾವು ಮತ್ತು ಇ ಒ ಮತ್ತು ಆರ್ ಡಬ್ಲ್ಯೂ ಎಸ್ ಅವರು ಮತ್ತು ಗ್ರಾಮ ಪಂಚಾಯತಿ ಪಿ ಡಿ ಅವರು, ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು, ಕಂದಾಯ ನಿರೀಕ್ಷಕರು ನಿನ್ನೆ ಬಟ್ಕುರ್ಕಿ ಗ್ರಾಮ ಪಂಚಾಯತಿಗೆ ಅಲ್ಲಿ ಭೇಟಿ ಕೊಟ್ಟು ಆ ಗ್ರಾಮದಲ್ಲಿ ಯಾವ ಸಮಸ್ಯೆ ಇದೆ ಅಂತಂದು ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಒಳಗೊಂಡಂತೆ ನಾವು ನಿನ್ನೆ ಒಂದು ಸಭೆಯನ್ನು ಮಾಡಿದ್ವಿ ಸರ್. ಆ ಸಭೆಯಲ್ಲಿ ಆ, ನಾಲ್ಕು ನಾಲ್ಕು ಗ್ರಾಮದಲ್ಲಿ ನೀರಿನ ಸಮಸ್ಯೆ ಉಂಟಾಗಿತ್ತು ಸರ್. ಆ ಸಮಸ್ಯೆಯನ್ನು ನಿನ್ನೆ ನಾವು ಪರಿಶೀಲಿಸಿದಾಗ ಆ ಗ್ರಾಮದ ಒಬ್ಬ ರೈತ, ಆ ರೈತ ಮುಂಬರುವ ದಿನಗಳಲ್ಲಿ ಇದು ಸಮಸ್ಯೆ ಉದ್ಭವಿಸಬಹುದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಈ ಒಂದು ನಾವು ಆರ್ ಡಬ್ಲ್ಯೂ ಎಸ್ ಅವರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಪಿ ಡಿ ಅವರಿಂದ ಒಂದು ವರದಿ ಸಂಗ್ರಹಿಸಿದ್ವಿ ಸರ್. ಅದೇ ರೀತಿಯಾಗಿ ನಮಗೆ ಮುಂಬರುವ ದಿನಗಳಲ್ಲಿ ಈ ನಮ್ಮ ನವಿಲು ತೀರ್ಥ ಡ್ಯಾಮ್ನಿಂದ ನಾವು ನೀರನ್ನು ಬಿಡುಗಡೆ ಆದರೆ ನಮಗೆ ನಮ್ಮ ಗ್ರಾಮದ ಮತ್ತು ಪ್ರತಿಯೊಂದು ತಾಲೂಕಿನಲ್ಲಿ ಇರುವಂತಹ ಗ್ರಾಮಗಳಿಗೆ ಮುಂಬರುವ ದಿನಗಳಲ್ಲಿ ನೀರಿನ ಸಮಸ್ಯೆ ನೀಗಿಸಬಹುದು ಅಂತಂದು ತಮ್ಮಲ್ಲಿ ನಾನು ಕೋರ್ತಾ ಇದ್ದೀನಿ ಸರ್. ಅಲ್ಲದೆ ಈಗಾಗಲೇ ನಮ್ಮ ಸರ್ಕಾರದ ಒಂದು ನಮ್ಮಲ್ಲಿ ಅನುದಾನ ಈಗಾಗಲೇ ತೊಂಬತ್ತು ಲಕ್ಷ ರೂಪಾಯಿ ಅನುದಾನ ಇದೆ ಸರ್. ಅನುದಾನದ ಯಾವುದೇ ಕೊರತೆ ಇಲ್ಲ. ಹಾಗೆ ಯಾವುದೇ ಸಮಸ್ಯೆ ಬಂದರೂ ಇಪ್ಪತ್ನಾಲ್ಕು ತಾಸಿನಲ್ಲಿ ಸರ್ ಆ ಒಂದು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಸರ್. ನಿನ್ನೆ ಇಪ್ಪತ್ನಾಲ್ಕು ತಾಸಿನ ಒಳಗಡೆ ಆ ಒಂದು ನೀರಿನ ವ್ಯವಸ್ಥೆ ನಾವು ನಾವು ಕಲ್ಪಿಸ್ತೀವಿ ಸರ್. ಇದಕ್ಕೆ ಸಂಬಂಧಪಟ್ಟಂಗೆ ಆರ್ ಡಬ್ಲ್ಯೂ ಎಸ್ ಅವರು.
ಮಲಪ್ರಭಾ ನದಿಗೆ ನೀರು ಬಿಡುಗಡೆ ಆಗದೇ ಇದ್ರಿಂದ ಸರ್ ಮೂರು ಎಮ್ ಯು ಎಸ್ ಸ್ಕೀಮ್ ಬಂದದ್ದು ಸರ್. ಸೊ ಅದಕ್ಕೆ ನಮ್ಗೆ ನಾಲ್ಕುನೂರು ಹಾಂ ಸರ್ ನಾಲ್ಕುನೂರು ಸಮಸ್ಯೆ ಆಯ್ತು ಸರ್. ನಿನ್ನೆ ನಾವು ತಹಶೀಲ್ದಾರ್ ಸರ್ ಹೋಗಿ ಮೀಟಿಂಗ್ ಮಾಡಿ ಕೂಡಲೇ ಪ್ರೈವೇಟ್ ಬೋರ್ವೆಲ್ ತೊಗೊಂಡು ಟ್ಯಾಂಕಿಗೆ ಇಟ್ಟು ಸಪ್ಲೈ ಮಾಡಿಸಿ ಬಂದಿದ್ದೀವಿ ಸರ್ ನಿನ್ನೆ. ಸೊ ಆ ಸಮಸ್ಯೆ ನಮ್ಗೆ ಬಗೆಹರಿತು ಸರ್. ಸೊ ಮಲಪ್ರಭಾ ನದಿಗೆ sir zero point five T M C ಅಂದ್ರೆ ನಮ್ಗೆ zero point zero one T M C ಬೇಕು ಸರ್. ಮಿನಿಮಮ್ ಅಲ್ಲಿಗೆ ಬಂದು ನಮ್ಗೆ ರೀಚ್ ಆಗಕ್ಕೆ zero point point five T M C ಬಿಟ್ಟರೆ ಮತ್ತು ಒಂದು ತಿಂಗಳವರೆಗೆ ನಮ್ಗೆ ಸಮಸ್ಯೆ ಬರ್ತಾ ಇದೆ ಸರ್. ಅಷ್ಟು ಸಮಸ್ಯೆ ನಾವು ಕ್ಲಿಯರ್ ಮಾಡ್ಬೋದು ಸರ್. ನಮಗೆ ಮೇಜರ್ ಆಗಿ ಸರ್ ಈ ನೂರ ಮೂವತ್ತೇಳು ಹಳ್ಳಿಯಲ್ಲಿ ಉಳ್ಕಿದ ಕಡೆ ಎಲ್ಲ ನಮ್ದು ಬೋರ್ ವ್ಯವಸ್ಥೆ ಎಲ್ಲ ಇದೆ ಸರ್. ಸೊ ಈ ಒಂದು ಮಲಪ್ರಭಾ ನದಿಗಳಿಂದ ಪ್ರಭಾವ ಆಗ್ತಕ್ಕಂಥ ಮೇನ್ ವಿಲೇಜ್ಗಳು ಸರ್ ಬಟ್ಕುರ್ಕಿ ಗ್ರಾಮ ಸರ, ನಾಗ್ನೂರ್ ಸರ, ರೊಕ್ಕದಕಟ್ಟಿ, ಸಿದ್ನಾಳ ಸರ, ಕೆ ಚಂದ್ರಿಗಿ, ಕಲ್ಮಾಡ, ಪೂಜಾರಹಂಟಿ, ಮುದೇನೂರು ಮತ್ತು ಸಾಲಹಳ್ಳಿ ಸರ್. ಈ ವ್ಯಾಪ್ತಿಗಳ ಒಂದು ಗ್ರಾಮಗಳಿಗೆ ಸಮಸ್ಯೆ ಆಗ್ತದೆ ಸರ್. ಸೊ ಇದಕ್ಕೆ ಎಮ್ ಯು ಎಸ್ ಲಿಂತ ನಮ್ಗೆ ನೀರು ಬಿಟ್ರೆ ಅಂದ್ರೆ ನಾವು ಈ ಈ ಹಳ್ಳಿಗಳಿಗೆ ನೀರು ಕೊಟ್ಟರೆ ನಮ್ಗೆ ಕಳೆದ ಜೂನ್ ಜುಲೈ ತನಕ ನಾವು ಆರಾಮಾಗಿ ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಬೋದು ಸರ್.
ಬೋರ್ವೆಲ್ಸ್ ಇದ್ವಲ್ಲ ಸರ್, ಅದ್ರ ಹತ್ತ ಅದ್ರ ಸುತ್ತಮುತ್ತಲ ಯಾವ್ದಾದ್ರು ಒಂದು ಒಳ್ಳೆ ರೈತರ ಬೋರ್ವೆಲ್ ಇತ್ತಂದ್ರೆ ಸರ್, ಅದನ್ನ ಕೂಡಲೇ ಇಮಿಡಿಯೇಟ್ ತಕ್ಷಣ ಪಿ ಡಿ ಅವ್ರು ತಗೊಂಡ್ರಂದ್ರೆ, ನಾ ಎಲ್ಲರೂ ಪಿ ಡಿ ಅವ್ರಿಗೆ ಏನ್ ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ, ಅಲ್ಲಿ ಆ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಬೋರ್ವೆಲ್ಗಳನ್ನ ಮೊದಲೇ ಐಡೆಂಟಿಫೈ ಮಾಡ್ರಿ. ಈಗ ಆಲ್ರೆಡಿ ನಮ್ಮ ತಹಶೀಲ್ದಾರ್ ಸರ್ ನಿರ್ದೇಶನ ಅಂತ ಇಮಿಡಿಯೇಟ್ ಆಗಿ ಏನ ನಮ್ದು ಸರ್ಕಾರದ ಒಂದು ಸುತ್ತೋಲೆ ಪ್ರಕಾರ ಮ್ಯಾಕ್ಸಿಮಮ್ ಅಮೌಂಟ್ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಇದೆ ಸರ್. ಆ ಅನುದಾನದಲ್ಲಿ ಆ ಮ- ರೈತನಿಂದ ನಾವು ತಗೊಂಡ್ವಿ ಅಂದ್ರೆ ಒಂದ್ ನಾಲ್ಕೈದು ಪೈಪ್ ಪೀಸ್ ಕನೆಕ್ಷನ್ ಮಾಡ್ಕೊಂಡು.
ಡ್ರಿಲ್ ಮಾಡ್ತಾ ಇದೀವಿ ಸರ್. ಈಗ ಟೋಟಲ್ ನವಿಲು ತೀರ್ಥ ಡ್ಯಾಮ್ನಲ್ಲಿ ಸರ್ ಎಂಟು ಎಮ್ ಎಲ್ ಡಿ ನೀರಿದೆ ಸರ್. ಈಗ ಎಂಟು ಎಮ್ ಎಲ್ ಡಿ ಸರ್, ನಾವೀಗ ಅವ್ರನ್ನ ಕೇಳಿದಾಗ ಸುಮಾರು ಮೇ ಎಂಡ್ ಮಟ್ಟ ಆಗ್ತದೆ ಅಂತ ಹೇಳಿದ್ದಾರೆ ಸರ್. ಆ ನವಿಲು ತೀರ್ಥ ಡ್ಯಾಮ್ನಲ್ಲಿ ನೀರು ನಮ್ಗೆ ಸಿಗ್ತಂದ್ರೆ ಮೇ ಎಂಡ್ ಮಟ್ಟ ಅಲ್ಲಿ ಏನು ಸಮಸ್ಯೆ ಇಲ್ಲ ಸರ್.
ಅದು ಸಿಗ್ತಾ ಇಲ್ಲ, ಬರ್ತಾ ಇಲ್ಲ ನೀರು.
ನೀರು ನೀರು ಬರ್ತಾ ಇದೆ ಸರ್. ಮೇ ಎಂಡ್ ಮಟ್ಟ ಸಮಸ್ಯೆ ಇಲ್ಲ ಸರ್.
ಹಾಂ,
ಈಗ ನಮಗೆ ಈ ನಾಲ್ಕು ವಾರ್ಡ್ಗಳಿಗೆ ಏನು ಬೋರ್ವೆಲ್ ಮುಖಾಂತರ ಅದಲ್ಲ ಸರ್.
ಅಲ್ಲ, ಇದು ಕನೆಕ್ಷನ್ ಕೊಟ್ಬಿಡಿ ಅಂತ ಹೇಳಿದ್ನಲ್ಲ ಪವರ್ twenty four into seven ಅಲ್ಲ, ನಾಲ್ಕು ವಾರ್ಡ್ ಕನೆಕ್ಷನ್ ಕೊಟ್ಬಿಟ್ರೆ ತೊಂದರೆನೇ ತಪ್ತದೆ.
ಆ ಇಲ್ಲ ಸರ್, ಅದು ಇನ್ನೂ ಟೆಂಡರ್ ಆಗಿದೆ ಸರ್, ಇನ್ನೂ ಆಗ್ಬೇಕು sir. ಅಲ್ಲ, ಅದು ಪೈಪ್ಲೈನ್ ಇಲ್ಲ ಸರ್, ಆಗಿಲ್ಲ sir.
ಬೋರ್ವೆಲ್ ಬೇಕಾಗೇ ಇಲ್ಲ. Twenty four into seven ನಾವು ಕೊಡಿಸಿದಾಗ ಒಂಬತ್ತು ಹತ್ತು ಬೋರ್ ಸ್ಟಾಪ್ ಮಾಡಿಬಿಟ್ಟು ನಾವು ನೀರು ಕೊಡೋದು, ಯಾಕಂದ್ರೆ ಅಲ್ಲಿ ಡೈರೆಕ್ಟ್ ನೀರು ಬರ್ತದೆ, ಯಾಕೆ ಬೇಕು ಅಂತ.
ಹಾಂ ಸರ್, ಹೌದು ಸರ್,
ಈಗ ಆ ಬೋರ್ಗಳು ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಬೇಕಾದ್ರೆ, ಅಲ್ಲಿಂದ ಪೈಪ್ ಲೈನ್.
ಅದೇ ಸರ್.
ಬರ್ತದೆ. ವಿಶೇಷವಾಗಿ ರಾಮದುರ್ಗ ಟೌನ್ ಒಳಗೆ ಮೊದಲು ಕೂಡ ಬರಗಾಲ ಬಂದಾಗ ನಿಮಗೆಲ್ಲ ಗೊತ್ತಿರಬೇಕು, ಭಾಳ ಹಾಹಾಕಾರ ಪರಿಸ್ಥಿತಿ ಇತ್ತು. ಈಗ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದ್ಮೇಲೆ seventy five ninety percent solve ಆಗಿದೆ. ಇನ್ನು ನಾಲ್ಕು ಮಾತ್ರ ಅದು ಜಯನಗರ, ಆಂಜನೇಯನಗರ, ಶ್ರೀಪತಿ ನಗರ ಭಾಗದಾಗಿದೆ. ಅದು ಏನು ಪ್ರಾಬ್ಲಮ್ ಏನಾಗಿದೆ ಹೇಳಿರಿ, ಯಾಕೆ ಅದು ಕನೆಕ್ಷನ್ ಕೊಡೋಕೆ ಆಗ್ತಾ ಇಲ್ಲ?
ಇಲ್ಲ ಸರ್, ಅದು ಟೆಂಡರ್ ಆಗಿದೆ ಸರ್, ಈಗ ಟ್ವೆಂಟಿ ಫೋರ್ ಬಾರ್ ಸೆವೆನ್ sir.
ಹಾಂ,
ಅದು ಆ ಕೆಲಸ ಸ್ಟಾರ್ಟ್ ಆದ್ಮೇಲೆ ಅದೇನು ಪ್ರಾಬ್ಲಮ್ ಇಲ್ಲ.
ಕೆಲಸ ಏನೋ ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಕೊಟ್ಟಿದ್ದೀರಿ,
ವರ್ಕ್ ಆರ್ಡರ್ ಇನ್ನೂ ಆಗಿಲ್ಲ sir. K W S board ಇದೆ ಸರ್.
ಮತ್ತೆ ಅದು ಸ್ವಲ್ಪ ಪರ್ಸ್ಯೂ ಮಾಡಿರಿ, ನಮ್ಗೆ ಹೇಳಿ, ನಾವೆಲ್ಲ ಪರ್ಸ್ಯೂ ಮಾಡಿ ಬೆಂಗಳೂರು ಲೆವೆಲ್ಗೆ ಏನಿದ್ರು ಬೇಕಾದ್ರೆ ಇಮಿಡಿಯೇಟ್ ಮಾಡಿಸ್ತೀನಿ.
ಇಲ್ಲ ಸರ್, ಫೈನಾನ್ಸ್ ಫೈನಾನ್ಸ್ ಸ್ಟೇಜ್ ಮೊನ್ನೆ ಹೋದಾಗ ಮಾತಾಡಿದ್ವಿ ಸರ್.
ಮಾಡಿಸ್ಬಿಟ್ಟು ಇಮಿಡಿಯೇಟ್ ತಪ್ಪುತ್ತೆ. ಇಲ್ಲಾಂದ್ರೆ ಟ್ಯಾಂಕರ್ ಎಷ್ಟು ಅಂತ ಕಳಿಸ್ತೀರಿ, ಟ್ಯಾಂಕರ್ ಹೋದಾಗೆಲ್ಲ ಜನ ಎಲ್ಲ ಗದ್ದಲ ಮಾಡ್ತಾರೆ, ಅವೆಲ್ಲ ತೊಂದರೆ ತೊಂದರೆ ಆಗುತ್ತೆ.
ಹೌದು ಸರ್.
ಆಮೇಲೆ ಎಲ್ಲನೂ ನಾನು ಭಾಳ ಎಲ್ಲರಿಗೂ ಪಾಪ ನಮ್ಮ ರಾಮದುರ್ಗ ತಾಲೂಕಿನ ಜನಗಳು ಸ್ವಲ್ಪ ಬೋರ್ವೆಲ್ ಇರೋ ರೈತರುಗಳು ನೀರು ಕೊಡೋಕ್ಕೆ ಒಪ್ಕೊಂಡಿರೋ ನನಗೆ ಅವ್ರಿಗೆ ನಾನು ಈ ಸಭೆ ಮುಖಾಂತರ ಧನ್ಯವಾದ ಅರ್ಪಿಸ್ತೀನಿ. ಯಾಕಂದರೆ ನೀರು ಕೊಟ್ಟರೆ ಅದು ಪುಣ್ಯ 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 ಬಂದಂಗೆ. ಆದ್ದರಿಂದ ಕೆಲವರು ಅವರಾಗ ಅವರೇ ವಾಲಂಟಿಯರ್ ಬಂದು ಕೊಟ್ಟಾರ ಅಂತ ಹೇಳಿದ್ರು, ನನಗೆ ಭಾಳ ಸಂತೋಷ ಆಯಿತು. ಆದ್ದರಿಂದ ನೀವು ಆದಷ್ಟು ಟ್ಯಾಂಕರ್ಗಳು ಅವಾಯ್ಡ್ ಮಾಡಿ, ಯಾಕಂದರೆ ಟ್ಯಾಂಕರ್ಗಳು ಅವಾಯ್ಡ್ ಮಾಡಿದ್ರೆ ದುರುಪಯೋಗ ಆಗೋದು ಜಾಸ್ತಿ ಆಗ್ತದೆ. ಒಂದು ಎಂಟು ಹತ್ತು ಬಂದ್ರೆ ಅಂದರೆ ಇಪ್ಪತ್ತೈದು ಲೆಕ್ಕ ಕೊಡ್ತಾರೆ, ನೀವು ಅಡ್ಜಸ್ಟ್ ಆಗ್ಬಿಡ್ತೀರ, ಅವರು ಅಡ್ಜಸ್ಟ್ ಆಗ್ಬಿಡ್ತಾರೆ, ಸರ್ಕಾರ ದುಡ್ಡು ಕ್ಲೈಮ್ ಮಾಡೋಕ್ಕೆ ಶುರು. ಅದರಿಂದ ಆದಷ್ಟು ಟ್ಯಾಂಕರ್ಗೆ ಅವಾಯ್ಡ್ ಮಾಡಿ ಡೈರೆಕ್ಟಾಗಿ ನೀವು ರೈತರು ಇದರಿಂದ ಪಂಪ್ ಸೆಟ್ಟಿಂದ ಬೋರ್ವೆಲ್ಲಿಂದ ನೀರು ತೊಗೊಳಕ್ಕೆ ನಾನು ಆದ್ಯತೆ ಕೊಡಬೇಕು ಅಂತ ಹೇಳಿ ನಾನು ನಿಮಗೆಲ್ಲ ಕೇಳೋಕೆ ಮಾಡ್ತೀನಿ. ಆಮೇಲೆ ಮೇವು ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ ಅಷ್ಟೇ. ಪಶು ಸಂಗೋಪನೆ ಇಲಾಖೆಯವ್ರ ಮೇವುಗಳು ಅದೆಲ್ಲ ಏನೇನು ಬೇಕಾದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನನ್ನ ಪ್ರಕಾರ ಅಷ್ಟೇನು ನಾವು ತೊಂದರೆ ಬರಲ್ಲ ಅಂತ ನನಗೆ ಅನಿಸಿಕೆ. ಈಗಿರೋ ಪರಿಸ್ಥಿತಿ ನೋಡಿದ್ರೆ ಕುಡಿಯೋ ನೀರು ಒಂದೇ, ಕುಡಿಯೋ ನೀರು ಒಂದು ಬಗೆಹರಿಸ್ಬಿಟ್ರೆ ನಾವು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡ್ತದೆ, ಅದೇ ಮುಖ್ಯವಾಗಿರೋದು. ಆದ್ದರಿಂದ ನೀವೆಲ್ಲ ಆದಷ್ಟು ಕುಡಿಯೋ ನೀರು ಮಾತ್ರ ಎಲ್ಲೆಲ್ಲಿದೆಯೋ ಅದನ್ನು ಮತ್ತೆ ಟಾಸ್ಕ್ ಫೋರ್ಸ್ ಮುಖಾಂತರ ಅದರಷ್ಟು ಅವರಿಗೆಲ್ಲ ಜನಗಳು ಏನು ತೊಂದರೆ ಆಗದೆ ನೋಡ್ಕೋಬೇಕಂತ ನಾನು ಮುಖ್ಯವಾಗಿ ಪಿ ಡಿ ಒಗಳಿಗೆ ಮತ್ತು ಸೆಕ್ರೆಟರಿಗಳಿಗೆ ಅವರಿಗೆ ಭಾಳ ಮುಖ್ಯ. ಮತ್ತು ಎಲ್ಲರ ಅಕಸ್ಮಾತ್ ಪಿ ಡಿ ಒಗಳಿಗೆ ಉದಾಸೀನ ಮಾಡಿ ಅವರೆಲ್ಲ ಬಂದು ಗಲಾಟೆ ಮಾಡಿದ್ರೆ ನಮ್ಮ ಮೇಲೆ ನೀವು ಆ್ಯಕ್ಷನ್ ತಗೋಬೇಕಾಗ್ತದೆ. ನನ್ನವ್ರಿಗೂ ಬರೋಕ್ಕೆ ಕಂಪ್ಲೇಂಟು ನನ್ನವ್ರಿಗೆ ಬರ್ದಂಗೆ ಬಿಡೋಕೆ ಬಿಟ್ಕೊಬಿಡಿ. ನೀವು ನೀವೇ ಅಲ್ಲೇ ಕೂತ್ಕೊಂಡು ಸಾಲ್ವ್ ಮಾಡ್ಕೊಂಡ್ರೆ ಭಾಳ ಒಳ್ಳೇದು ಅಂತ ನನಗೆ ಅನಿಸುತ್ತೆ. ಆದ್ದರಿಂದ ತಾವೆಲ್ಲ ಈ ಬ ಬರೋಂಥ ಬೇಸಿಗೆ ಆದಷ್ಟು ನಾವು ಸನ್ನದ್ಧರಾಗಿ ನಾವೆಲ್ಲ ಫೇಸ್ ಮಾಡ್ಬೇಕು ಅದನ್ನೆಲ್ಲ. ಆವಾಗ ಜನಗಳಿಗೆ ತೊಂದರೆ ಇಲ್ದಂಗೆ ಆಗ್ತದೆ. ಆದ್ದರಿಂದ ತಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸ್ವಲ್ಪ ತೊಂದರೆನೇ ಇದೆ. ಆದ್ದರಿಂದ ಪಕ್ಕದ ಒಂದು ಗ್ರಾ- ಆ ಗ್ರಾಮದ ಪಕ್ಕದಲ್ಲಿ ಒಂದು ಯಾವುದೇ ಒಂದು ಬಾವಿ ಇರ್ಬೋದು, ಕೊಳವೆ ಬಾವಿ ಇರ್ಬೋದು, ಅದು ಹೇರ್ ಮಾಡ್ಕೊಂಡು ಕೇಸಿ ನಾವು ಅವ್ರಿಗೆ ನೀರು ಕೊಡ್ಸಕ್ಕೆ ನಮಗೊಂದು ವ್ಯವಸ್ಥೆ ಸಹಿತ ಇದೆ. ಯಾರು ಕೊಡದೇ ಇದ್ರು ಸಹಿತ ನಾವು ಆ ಒಂದು ಬೋರನ್ನು ಸ್ವಾಧೀನ ಮಾಡಿ ಸರ್ಕಾರಕ್ಕೆ ಅದಕ್ಕೆ ಸರ್ಕಾರಕ್ಕೆ ಸ್ವಾಧೀನ ಮಾಡ್ಕೊಂಡು ಕೇಸಿ ಎಷ್ಟೊತ್ತಿದ್ರು ಸಹಿತ ನಾವು ಆ ಜನಗಳಿಗೆ ನೀರು ಕೊಡಬೇಕಾಗುವಂಥ ಮೂಲಭೂತ ಕರ್ತವ್ಯ ನಮ್ದಾಗಿರ್ತದ. ಆದ್ದರಿಂದ ಈ ಒಂದು ಪ್ರಕ್ರಿಯೆಯಲ್ಲಿ ಯಾರೇ ಆಗಲಿ ಈ ಒಂದು ಬೇಸಿಗೆ ಕಾಲದಲ್ಲಿ ತಾವುಗಳು ಯಾರು ರಜೆ ಮೇಲೆ ಹೋಗೋದಾಗ್ಲಿ, ಆ, ಅನಾವಶ್ಯಕವಾಗಿ ಆ, ಗ- ದಿನಾಲು ಪ್ರತಿಯೊಂದು ದಿನ ಆ ಗ್ರಾಮಕ್ಕೆ ವಿಸಿಟ್ ಕೊಟ್ಟು ಅಲ್ಲಿಯ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಏನಿದೆ ಅಂತ ತಾವು ತಿಳ್ಕೊಂಡು ಬಂದು ಡೈಲಿ ಡೈಲಿ ನಮಗ ಮತ್ತು ಆ, ತಾಲೂಕ್ ಪಂಚಾಯತಿ ಇವರಿಗೆ ಈ ವರದಿ ಸಲ್ಲಿಸಬೇಕಂತ ಈ ಈ ಮೂಲಕ ತಮಗೆಲ್ಲರಿಗೂ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ನೀರಿಲ್ದಂಗೆ ಇದೆ, ದಯವಿಟ್ಟು ಅದನ್ನು ಸಾಲ್ವ್ ಮಾಡ್ಕೊಳ್ಳಿ ಅಂದರೆ ಜೆ ಜೆ ಎಮ್ ಕೆಲಸ ಆಗಿದೆ ಅಂತ ಕನೆಕ್ಷನ್ ಕೊಡೋದು ಒಂದು ಬಾಕಿ ಇದೆ.
ಹಾಂ ಸರ್, ಕನೆಕ್ಷನ್ ಕೊಡೋದು.
ಆದಷ್ಟು ಬೇಗನೆ ಕನೆಕ್ಷನ್ ಕೊಟ್ಟರೆ ಒಳ್ಳೇದು.
Yes sir.
ನೀವು ಕೆಲಸ ಮಾಡಿ ಕನೆಕ್ಷನ್ ಕೊಡೋದು ಏನು ಪ್ರಯೋಜನ ಆಗ್ತದೆ?
ಸರ್, ಅದಕ್ಕೆ ಬೋರ್ ಹೊಡಿಸ್ ಹೊಡ್ಸೋದಿದೆ ಸರ್. ಇಲ್ಲಿ ಔರಾದಿ ಹತ್ರ ಹೊಡಿಸ್ತೀವಿ ಸರ್. ಬೇರೆ ಕಡೆ ಹೊಡಿಸಿ ಇಮಿಡಿಯೇಟ್ ಕನೆಕ್ಷನ್ ಮಾಡ್ತೀವಿ ಸರ್.
ಬೇಗನೆ, ಆದಷ್ಟು ಬೇಗನೆ ಮಾಡಿ.
ಎಸ್, ಮಾಡಿಸ್ತೀನಿ ಸರ್.
ಜವಾಬ್ದಾರಿ ಯಾವ್ದಾರ ಹಳ್ಳಿಯೊಳಗೆ ನಿಮ್ಗೆ ಸಂಬಂಧಪಟ್ಟ ಹಳ್ಳಿಯೊಳಗೆ ಯಾವ್ದಾರು ನೀರಿನ ತೊಂದರೆ ಆಗಲಿ ಬೇರೆ ಏನು ತೊಂದರೆ ಆದರೂ ನೀವೇ ಜವಾಬ್ದಾರಿ ಅಧಿಕಾರಿಗಳೇ. ಅದರಿಂದ ಹುಷಾರಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲ ಬೋರು ನಿಮಗೆ ಕಮ್ಮಿ ಆಗುತ್ತೆ ಅಂದರೆ ನಿಮ್ಗೆ ಕಮ್ಮಿ ಆದ್ರೆ ನೀವು ನಮ್ಮ ನಮ್ಮ ಬೋರಿಂದ ಬೇಕಾದ್ರೆ ನೀರು ತೊಗೊಳ್ಳಿ ಅಂತ ಹೇಳಿ, ನಾವು ಹೊಸ ಬೋರಿಂದ ಬೇಕಾದ್ರೆ ತೊಗೊಳ್ಳಿ ಅಂತ ಯಾರು ಬೇಕಾದ್ರೆ ಅಂತ ಹೇಳಿದ್ರು.
ಹಾಂ ಸರ್. ಎಸ್ ಸರ್,
ಇದಾಗ್ದಂಗೆ ನೋಡ್ಕೋಬೇಕು ಇಮಿಡಿಯೇಟ್ ಆಗಿ.
ಮಾಡಿಸಿ ಮಾಡಿಸಿ ಸರ್, ಇಮಿಡಿಯೇಟ್ ಮಾಡಿಸಿ.
ಯಾರು ಅಕಸ್ಮಾತ್ ಕೇಳಿದ್ರೆ ಪೊಲೀಸ್ ಹೇಳ್ತೀನಿ ನೋಡಿ, ಅವ್ರು ಕೇಳಿದ್ರೆ ಕೇಸ್ ಹಾಕ್ರಿ ಅಷ್ಟೇ.
Yes sir. Yes sir.
ಅವರು ಮಾನವೀಯತೆಯ ದೃಷ್ಟಿಯಿಂದ ಹೇಳಿ ನೋಡಪ್ಪ, ಕುಡಿಯೋ ನೀರು ಕೊಟ್ಟರೆ ಇದು ಬಿದ್ದಂಗೆ ನಿಮ್ಗೆ ಕಮ್ಮಿ ಆಯಿತು ಅಂದ್ರೆ ನಾವು ಬೇಕಾದ್ರೆ ಇದೇ ಬೋರ್ ನೀವು ತಗೊಳ್ಳಿ ಅಂತ ಹೇಳಿ ಕನ್ವಿನ್ಸ್ ಮಾಡಿ. ಆದಷ್ಟು ಕೇಳಲಿಲ್ಲ ಅಂದ್ರೆ ನಾವು ಇದೇ ಇದೆ.
Yes sir. Okay sir.
ಏನು ಸಮಸ್ಯೆ ಇಲ್ಲ ಸರ್ ಸದ್ಯಕ್ಕೆ. ಗೊನ್ನಾಗರದಾಗ ಎರಡು ಬೋರ್ ಸ್ಟಾರ್ಟ್ ಅದಾವ ಸರ್. ಅದ್ರೊಳಗೆ ಒಂದು ಬೋರ್ ಅಂತೂ ಪೂರ್ತಿ ನಿಲ್ಲೈತೆ ಸರ್, ಪೂರ್ತಿ ಹೋಗ್ಬಿಟ್ಟೈತೆ ಸರ್. ಇನ್ನೊಂದು ಬೋರ್ ಒಳಗೆ ನೀರು ಐತಿ, ಕಡಿಮೆ ಐತೆ ಸರ್. ಈಗ ಆ ಒಂದು ಬೋರ್ನಿಂದ ಎರಡು ಟ್ಯಾಂಕ್ ತುಂಬೋದು ಅಷ್ಟು ಅನುಕೂಲ ಆಗ್ತಾ ಇಲ್ಲ ಸರ್. ನಾವು twenty four into seven start ಇಟ್ಟರು ಆಗ್ತಾ ಇಲ್ಲ ಸರ್. ಅದಕ್ಕೆ ಅಲ್ಲೊಂದು ಬೋರ್ ಹೊಡೆಸ್ಬೇಕು ಸರ್. ಇವತ್ತು ಜಿಯಾಲಜಿಸ್ಟ್ ಕರ್ಸೀವಿ ಸರ್, ಖಾಸಗಿ ಜಿಯಾಲಜಿಸ್ಟ್.
ಎ ಡಬ್ಲ್ಯೂ ಅವ್ರ ಜೋಡಿ ಮಾತಾಡಿದ್ದೀವಿ. ಗೌರ್ಮೆಂಟ್ ಜಿಯೋಲಜಿಸ್ಟ್ ಬರೋದಿಲ್ಲ, ಖಾಸಗಿ ಅವ್ರನ್ನ ಕರ್ಸ ಇವತ್ತು ಕರ್ಸಿದ್ದೀವಿ ಸರ್. ಅಲ್ಲೊಂದು ಬೋರ್ ಆತಂದ್ರೆ ಅನುಕೂಲ ಆಗತ್ತೆ ಸರ್. ಬಟ್ ಅದಕ್ಕೆ ಒಂದಿಷ್ಟು ಪೈಪ್ಲೈನ್ ಬೇಕಾಗ್ತದೆ ಸರ್. ಆ ನಾವು ನೋಡಿದ ಜಾಗದಾಗ ಒಂದು ನೀರು ಬಾ ಬಿತ್ತಂದ್ರೆ ಸರ್ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಅದು ಪೈಪ್ಲೈನ್ ಬೇಕಾಗ್ತದೆ ಸರ್. ಅದೊಂದಾದ್ರೆ ನಮ್ಮ ಪಂಪಿಂಗ್ ಮಷಿನರೀಸ್ ಎಲ್ಲ ಅದಾವೆ ಸರ್, ಅದೊಂದಾದ್ರೆ ಅನುಕೂಲ ಆಗತ್ತೆ ಸರ್. ಮತ್ತು ಇನ್ನೊಂದು ಅಲ್ಲೇ ಮಾರಡಿಗೆ ಸಲುವಾಗಿ ಅದೇ ಏರಿಯಾದಾಗ ಬೋರ್ ಹೊಡೆಸಿದೀವಿ ಸರ್. ಅದು ನೀರು ಕಡಿಮೆ ಐತೆ ಸರ್, ಎರಡೇ ಇಂಚ್ ಐತೆ. ಅದನ್ನು ತೊಗೊಂಡ್ರೆ ಈಗ ಸಮಸ್ಯೆ ಸದ್ಯಕ್ಕೆ ಸಾಲ್ವ್ ಆಗ್ಬೋದು, ಬಟ್ ಅದು ನೀರು ಕಡಿಮೆ ಐತೆ ಸರ್. ಅದಕ್ಕೆ ಹೊಸ ಬೋರ್ ಹೊಡ್ಸೋದನ್ನ ಬೆಟ್ರ್ ಸರ್. ನಮ್ಮ ಜೆ ಜೆ ಎಮ್ ಅನುದಾನ ಒಂದು ಬಂದಿಲ್ಲ ಸರ್, ತಾವು ಅಂದ್ರೆ ಸರ್ ನೋಡಿದೆ ಸರ್, ಇನ್ನೂವರೆಗೂ ಬಂದಿಲ್ಲ ಸರ್. ಅದೊಂದು.
ಪಂಚಾಯತ್ನಲ್ಲಿ ನಡೀತಕ್ಕಂಥ ಎಲ್ಲ ಆ್ಯಕ್ಟಿವಿಟಿಗಳಿಗೂ ಕೂಡ ನೀವು ನೋಡಲಾಗಿರ್ತೀರಿ. ಈಗ ಬರಗಾಲ ಸಮಸ್ಯೆ ಇದ್ದಾಗೂ ಕೂಡ ನೀವು ಪದೇ ಪದೇ ಗ್ರಾಮ ನಿಮ್ಮ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಅಲ್ಲಿ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ ನೀವೇನು ಮಾಡಬೇಕಪ್ಪ ಅಂದ್ರೆ ಆ, ಆ, ಬ- ಸಾಕಷ್ಟು ಅದ್ರ ಬಗ್ಗೆ ಪಿ ಡಿ ಒ ಜೊತೆ ಮತ್ತು ವಿ ಎಗಳನ್ನ ಕರ್ಕೊಂಡು ಸಭೆಗಳನ್ನ ನಡೆಸಿ, ಇಲ್ಲಿ ನಾವು ಯಾವ ರೀತಿ ತಾಲೂಕು ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್ ಮಾಡ್ತೀವಿ, ನೀವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಸಭೆಗಳನ್ನ ಅಧ್ಯಕ್ಷರನ್ನ ಪಿ ಡಿ ಒ ಮತ್ತು ವಿ ಎಗಳನ್ನ ಕರ್ಕೊಂಡು ಸಭೆಗಳನ್ನ ನಡೆಸಿ ಆ ಕುಡಿಯುವ ನೀರಿನ ಸಮಸ್ಯೆ ಬರಲಾರ್ದಂಗೆ ತಾವೆಲ್ಲ ಏನು ಮಾಡಬೇಕಪ್ಪ ಅಂದ್ರೆ ಕ್ರಮಗಳನ್ನ ಕೈಗೊಳ್ಳಬೇಕು. ಜೊತೆಗೆ ನಿನ್ನೆ ಒಂದು ಪತ್ರಿಕೆಯಲ್ಲಿ ಕೂಡ ಬಂದಿತ್ತು, ಆ, ಸಮಸ್ಯೆಗಳು ಬರಬಾರ್ದು, ಸಮಸ್ಯೆಗಳು ಬಂದ್ರೆ ನಾವು ಏನು ಮಾಡ್ಬೇಕಂತಂದ್ರೆ ಪತ್ರಿಕೆಯಲ್ಲೆಲ್ಲ ಬರ್ತದೆ, ಪತ್ರಿಕೆಯಲ್ಲಿ ಬರಲಾರ್ದಂಗೆ ನಾವು ನೋಡ್ಕೋಬೇಕಾಗೈತೆ. ನೋಡ್ಕೋಬೇಕಾಗೈತೆ ಅಂದ್ರೆ ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ತುರ್ತಾಗಿ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಸಾಲ್ವ್ ಮಾಡಬೇಕು. ಎಲ್ಲಾದ್ರೂ ಒಂದು ಸಮಸ್ಯೆ ಬಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅದನ್ನು ಸಾಲ್ವ್ ಮಾಡಬೇಕು ಅಂತ ಐತಿ. ಹಾಗಾಗಿ ಯಾರು ಕೂಡ ನಾವು ನಿರ್ಲಕ್ಷ್ಯ ವಹಿಸಲಾರ್ದನೆ ಏನು ಸಮಸ್ಯೆ ಐತೆ ಸಮಸ್ಯೆಗೆ ತಕ್ಷಣ ಏನು ಪರಿಹಾರ, ಅಲ್ಲಿ ಬೋರ್ವೆಲ್ ಹೈರ್ ಮಾಡ್ಕೋಬೇಕು. ಬೋರ್ವೆಲ್ ಹೈರ್ ಹೈರ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂದ್ರೆ ಅನಿವಾರ್ಯವಾಗಿ ಮಾತ್ರ ಟ್ಯಾಂಕರ್ ಹಚ್ಬೇಕಂದ್ರೆ ಅವಾಗ ಟ್ಯಾಂಕರ್ ಹಚ್ಲಿಕ್ಕೆ ಆಗ್ತದೆ. ಪಿ ಡಿ ಒಗಳು ಮತ್ತು ವಿ ಎಗಳು ಇದ್ರ ಬಗ್ಗೆ ಬಹಳಷ್ಟು ಎಚ್ಚರಿಕೆಯನ್ನು ತಗೋಬೇಕು. ಏನಾದರೂ ಸಮಸ್ಯೆ ಬಂದ್ರೆ ಇಮಿಡಿಯೇಟ್ ಫೋನ್ ಮಾಡಿ, ನಾವೇ ಬರ್ತೀವಿ. ತಹಸೀಲ್ದಾರ್ ನಾವು ಕೂಡ್ಕೊಂಡು ಎ ಡಬ್ಲ್ಯೂ ಅವ್ರು ಕರ್ಕೊಂಡೇ ಬರ್ತೀವಿ. ಬಂದು ಇಮಿಡಿಯೇಟ್ ಸಾಲ್ವ್ ಮಾಡೋಕೆ ಸಾಲ್ವ್ ಮಾಡುವಂಥ ಪ್ರಯತ್ನ ಮಾಡೋಣ. ಜೊತೆಗೆ ಆ, ಈ ಬೇಸಿಗೆ ರಜೆಯಲ್ಲಿ ಸರ್ಕಾರ ಏನು ಮಾಡಿದೆಪ್ಪ ಅಂದ್ರೆ ಪಿ ಎಂ ಪೋಷಣ್ ಆ, ಯೋಜನೆ ಅಡಿಯಲ್ಲಿ ಮಧ್ಯಾಹ್ನ ಬಿಸಿ ಊಟ ಯೋಜನೆ, ಆ, ಬರಗಾಲ ಇರೋದ್ರಿಂದ ಬೇಸಿಗೆ ಸಮಯದಲ್ಲಿ ಕೂಡ ಶಾಲೆಗಳಿಗೆ ರಜೆ ಇದ್ರೂ ಕೂಡ ಬಿಸಿ ಊಟವನ್ನು ಕೊಡಲಾಗ್ತದೆ. ತಾವೆಲ್ಲ ಏನು ನೋಡಲ್ ಆಫೀಸರ್ಸ್ ಇದ್ದೀರಿ, ಅಲ್ಲಿ ಹೋದಾಗ ಶಾಲೆಗಳಿಗೂ ಕೂಡ ಭೇಟಿ ಕೊಡ್ರಿ. ತಾಲೂಕಿನಲ್ಲಿ ಒಟ್ಟು ಮೂವತ್ತು ಸಾವಿರ ಒಂಬೈನೂರ ನಲವತ್ತೇಳು ಮಕ್- ಮಕ್ಕಳ ಪೈಕಿ ಇಪ್ಪತ್ತೈದು ಸಾವಿರ ಐನೂರ ಐವತ್ತು ಮಕ್ಕಳು ಆ, ಮ- ಮಧ್ಯಾಹ್ನ ಬಿಸಿ ಊಟ ತಗೊಳ್ಳಿಕ್ಕೆ ಒಪ್ಕೊ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ಏನು ಮಾಡಬೇಕು ಅಂದ್ರೆ, ಆ, ನೀವು ಚುನಾವಣೆ ಕರ್ತವ್ಯ ನಿಮಿತ್ತ ಆಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ನೋಡಲ್ ಆಗಿ ನೀವೇನು ಕೆಲಸ ಮಾಡ್ತೀರಿ ಅಲ್ಲಿ ಹೋಗಿ ಭೇಟಿ ಕೊಟ್ಟಿರ್ತೀರಲ್ಲ, ಶಾಲೆಗಳಿಗೂ ಕೂಡ ಭೇಟಿ ಕೊಟ್ಟು ಅಲ್ಲಿ ಮಧ್ಯಾಹ್ನ ಬಿಸಿ ಊಟ ಯೋಜನೆ ಬಗ್ಗೆ ಸ್ವಲ್ಪ ನಿಗಾ ವಹಿಸಬೇಕು. ಅಲ್ಲಿ ಕೂಡ ಕುಡಿಯುವ ನೀರಿನ ವ್ಯವಸ್ಥೆ ಸಮರ್ಪಕವಾಗಿ ಐತೋ ಇಲ್ಲೋ ಶಾಲೆಗಳಲ್ಲಿ ಅದನ್ನು ಕೂಡ ನಾವು ನೋಡಬೇಕು. ಹಾಗಾಗಿ ತಾವೆಲ್ಲರೂ ಆ, ಜವಾಬ್ದಾರಿಯುತವಾಗಿ ಕರ್ತವ್ಯ ನಿರ್ವಹಿಸ್ತೀರಿ ಅಂತ ಹೇಳಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.